ಸರ್, ರೆಕಾರ್ಡ್ ರೂಮಲ್ಲಿ ನೀವು ದುಡ್ಡು ಕೊಟ್ಟರೆ ಏನು ಬೇಕಂದ್ರೂ ಕೊಡ್ತಾರೆ, ತಿದ್ದಾರೆ, ದಾಖಲೆಗಳನ್ನ ತಿದ್ದುಬಿಟ್ಟು ಇದು ಮಾಡಿ ದುಡ್ಡು ಕೊಟ್ಟರೆ ಏನು ಬೇಕೋ ಎಲ್ಲ ಮಾಡ್ತಾರೆ. ಇವಾಗ ನಿಮಗೂ ಬೇಕಂದ್ರೆ ಏನಾದ್ರು ದಾಖಲೆಗಳು ರೆಡಿ ಮಾಡಿ ನಿಮ್ಮಿದ್ರಲ್ಲಿ ಇದು ಮಾಡ್ಕೊಳ್ಳಿಸ್ತಾರೆ. ಕೋಲಾರ ತಾಲೂಕು ಕಚೇರಿ ಭ್ರಷ್ಟಾಚಾರದ ಕೂಪವಾಗಿದೆ. ಈ ಕಚೇರಿಯಲ್ಲಿ ನಿನ್ನೆ ದಿನ ಲೋಕಾಯುಕ್ತ ಪೊಲೀಸರು ದಾಳಿ ಮಾಡಿರುವಂಥ ವಿಚಾರ ತುಂಬ ಶ್ಲಾಘನೀಯವಾದದ್ದು. ಈ ದಾಳಿ ನಡೆದ ಸಂದರ್ಭದಲ್ಲಿ ಏನು ಮಧ್ಯಾಹ್ನದಷ್ಟರೊಳಗಡೆ ಒಬ್ಬ ಸಹಾಯಕ ರೆಕಾರ್ಡ್ ರೂಮಲ್ಲಿರುವಂಥ ಸಹಾಯಕನ ಜೋಬಲ್ಲಿ 47,000 ರೂಪಾಯಿ ಸಿಕ್ಕಿದೆ ಅಂತಂದರೆ ಇವರು ವಸೂಲಿ ನ್ಯಾಯ ಮಟ್ಟಕ್ಕೆ ಹೋಗಿದೆ. ಮತ್ತು ಈ ಸಹಾಯಕ ಹಣ ಸಿಕ್ಕಾಕೊಂಡಿರುವಂಥ ಆಂಜಿ ಅನ್ನುವಂಥ ಒಬ್ಬ ಸಹಾಯಕ, ಅವನು ಪ್ರತಿಯೊಂದು ಅವನಿಗೆ ಹಣ ಕೊಟ್ಟರೆ ದಾಖಲೆಗಳು ಕೂಡ ತಿದ್ದು ಸಹ ತಿದ್ದಿ ಕೊಡ್ತಾನೆ. ಹಣ ಕೊಟ್ಟರೆ ಏನು ಬೇಕಾದರೂ ಮಾಡುವಂಥ ಅವನು ಏನಾದರೂ ಕೇಳಿದ್ರೆ ನಾನು ಈ ಹಣದಿಂದ ತಹಸೀಲ್ದಾರ್ ಅವ್ರು ನೋಡ್ಕೋಬೇಕು, ಅವ್ರ ರಾತ್ರಿ ಖರ್ಚುಗಳು ನೋಡ್ಕೋಬೇಕು, ಊಟ ನೋಡ್ಕೋಬೇಕು, ಅವ್ರ ರೇಷನ್ ನೋಡ್ಕೋಬೇಕು, ಇತರೆ ಖರ್ಚುಗಳೆಲ್ಲ ನೋಡ್ಕೋಬೇಕು, ನಾನು ಇಲ್ಲಿಂದ ಎಲ್ಲಿಂದ ಬರುತ್ತೆ ದುಡ್ಡು ಅಂತಂದ್ಬಿಟ್ಟು ಸಹ ಹೇಳ್ದ. ಮತ್ತು ಹೇಳಿದ. ಮತ್ತು ಅವರು ತಿದ್ದು ಇರುವಂಥ ದಾಖಲೆಗಳು ಕೂಡ ನಮಗೆ ಸಿಕ್ಕಿವೆ. ಹೌದು, ಪ್ರತಿಯೊಂದು ಕೆಲಸಕ್ಕೂ ಲಂಚ ಲಂಚ ಲಂಚವಿಲ್ದಿರಲ್ಲಿ ಯಾವ ಕೆಲಸನೂ ಆಗೋದಿಲ್ಲ. ಲಂಚ ಕೊಟ್ಟರೆ 2-3 ದಿನದಲ್ಲೇ ದಾಖಲೆಗಳು ಸಿಗುತ್ತೆ ರೆಕಾರ್ಡ್ ರೂಮಲ್ಲಿ. ಲಂಚ ಕೊಡಲಿಲ್ಲ ಅಂತ 2-3 ತಿಂಗಳಾದರೆ ಕೂಡ ಯಾವುದೇ ದಾಖಲೆಗಳು ಸಿಗೋದಿಲ್ಲ, ದಿನನಿತ್ಯ ಅಲ್ದಾಡಬೇಕಾಗುತ್ತೆ. ಅದು ರೈತರ ಪಾಡು ಅಂತ ಹೇಳೋಕೆ ಆಗೋದು. ಮತ್ತು ಇನ್ನು ಈ ಪಿಂಚಣಿಗಳು ಬರೋರ್ಗೆ ಅವ್ರದ್ದು ಇದ್ದಿದ್ದು ಹಿಂಸೆ ಆಗಿದೆ. ಅವ್ರಿಗೆ ಅಲ್ಲಿ ಸ್ಟಾಂಪ್ ವೆಂಡ್ರಗಳ ಹತ್ರಿಂದ ಹಿಡಿದು ಎಲ್ಲರಿಗೂ ದುಡ್ಡು ಕೊಟ್ಕೊಂಡು ಬರಬೇಕಾಗುತ್ತೆ. ಆದ್ದರಿಂದ ತುಂಬ ಸಮಸ್ಯೆ ಆಗಿದೆ. ಇದು ಲಂಚದ ಕೂಪವಾಗಿದೆ. ಇಲ್ಲಿರೋರ್ನೆಲ್ಲ ಎತ್ತಂಗಡಿ ಮಾಡಿಸಿ ಹೊಸ ಸಿಬ್ಬಂದಿ ನೇಮಕಗೊಳಿಸ್ಬೇಕಂತೇಳಿ ಕೇಳ್ಕೊಳ್ತೀನಿ. ಹಾಂ ಸರ್, ಮಾಡಿದ್ದಾರೆ, ಜನತೆ ಮಾಡಿದ್ದಾರೆ. ಅಲ್ಲಿ ಬಡ ಜನರು, ಅಸಹಾಯಕರು ಬರೋ ಅಂಥವ್ರು ಇವರು DCಗಳಿಗೆ ಇವರಿಗೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಆದರೂ ಸಹ ಯಾವುದೇ ಪ್ರಯೋಜನವಾಗ್ತಿಲ್ಲ ಸರ್. ಇನ್ನೂ ನಡೀತಾ ಇದೆ. ಇನ್ನೂ ಅದೇನೇನು 60,000 ರೂಪಾಯಿ ಅಮೌಂಟ್ ಗೊತ್ತಾಗಿದೆ ಅಂತಂದ್ಬಿಟ್ಟು ಎಲ್ಲ ಪತ್ರಕರ್ತರು ಎಲ್ಲರಿಗೂ ಇದು ಹೇಳಿದ್ದಾರೆ. ಆದರೆ ಇಂದು ದಾಳಿ ನಡೀತಾ ಇದೆ. ಇನ್ನೂ ಏನೇನು ಇದಾಗುತ್ತೆ ಅಂತಂದ್ಬಿಟ್ಟು ಇನ್ನೂ ಹೊರಗೆ ಬಂದಿಲ್ಲ. ತಮ್ಮ ನಾಚಿಕೆ ಬಿಟ್ಟು ಹಣಕ್ಕಾಗಿ ಏನು ಬೇಕು ಅಂತ ಕೆಲಸ ಮಾಡೋದಕ್ಕೆ ರೆಡಿ ಇರುವಂಥ ಅಧಿಕಾರಿಗಳಿದ್ದಾರೆ. ಒಬ್ಬ ಖಾಲಿ ಸಹಾಯಕ 25,000 ರೂಪಾಯಿ ಬೆಲೆ ಬಾಳುವಂಥ ವಸ್ತುಗಳನ್ನ ಹಾಕ್ಕೊಂಡು ಡ್ಯೂಟಿಗೆ ಬರ್ತಾನೆ. ಇನ್ನಂತಂದರೆ ಅವನು ಇನ್ನೆಷ್ಟು ರಕ್ತ ಇರ್ಬೋದು ಈ ಬಡ ಜನರು, ಈ ರೈತರ ಬಳಿಯಿಂದ. ಸರ್, ರೆಕಾರ್ಡ್ ರೂಮಲ್ಲಿ ನೀವು ದುಡ್ಡು ಕೊಟ್ಟರೆ ಏನು ಬೇಕಂದ್ರೂ ಕೊಡ್ತಾರೆ, ತಿದ್ದಾರೆ, ದಾಖಲೆಗಳನ್ನ ತಿದ್ದುಬಿಟ್ಟು ಇದು ಮಾಡಿ ದುಡ್ಡು ಕೊಟ್ಟರೆ ಏನು ಬೇಕೋ ಎಲ್ಲ ಮಾಡ್ತಾರೆ. ಇವಾಗ ನಿಮಗೂ ಬೇಕಂದ್ರೆ ಏನಾದ್ರು ದಾಖಲೆಗಳು ರೆಡಿ ಮಾಡಿ ನಿಮ್ಮಿದ್ರಲ್ಲಿ ಇದು ಮಾಡ್ಕೊಳ್ಳಿಸ್ತಾರೆ ಸರ್. ಇನ್ನು ಹಲವಾರು ಜನನ ಇಟ್ಕೊಂಡಿದ್ದಾರೆ ವಸೂಲಿಕೋರನ್ನ, ಈ ಬ್ರೋಕರ್ಗಳೇ ಅಂತ ಹೇಳ್ಬೋದು, ಬ್ರೋಕರ್ಗಳನ್ನ ಜಾಸ್ತಿ ಜನ ಇಟ್ಕೊಂಡಿದ್ದಾರೆ. ನಿನ್ನೆ ಇವರು ಆಂಜಿ ಅವ್ರ ಹತ್ರ 47,000 ಸಿಕ್ಕಿದೆ. ಅದು ಏನು ಮಧ್ಯಾಹ್ನದ ಒಳಗಡೆನೆ 47,000 ಸಿಕ್ಕಿದೆ ಅಂತಂದರೆ ಒಂದು ದಿನನಿತ್ಯ ಅವನ ವಸೂಲಿ ಇನ್ನೆಷ್ಟರ ಮಟ್ಟಿಗೆ ಇರ್ಬೋದು.